ಇದು ಹೇಳತ್ಯಾರ ಹೊಳ್ಳಿ ಸಖಿ ಒಂದ್ ಅಲ್ಲತ್ಯಾರ.
ಹಾ ಹಾ ಗಡಿಗಿದ ಸಕಿನು ಅಂದಾರ್ರಿ ಅವರು.
ಸ್ವತಃ ಶಾನೆ ಇರ್ಲಾಕಾಗಿ ಮಂದಿ ಬುಡಕ್ ಡೊಗಿ ಶಾಂಟ ಹರಿಬಾರ್ದತ್ ಹೇಳತ್ಯಾರ.
ಹಾ ಹಾ ಶಪ ಹರಿಬಾರ್ದತ್.
ಅಲ್ರಿ ಬಾಗಪ್ಪಜ್ಜ,
ಹಾ ಹೇಳ್ರಿ.
ಹೇಳೋದ ಪುರಾಣ ತಿನ್ನೋದ ಬದ್ನಿಕಾಯಿ ಮಾಡಬೇಡ್ರಿಪ್ಪ.
ಹಂಗ ಮಾಡ್ಬೇಡ್ರಿ ನಾಲ್ಕು ಮಂದಿ.
ಒಂದ್ ಮಾತು ಹೇಳ್ರವ್ರ, ಇವ ಸಾರವಾಡ ಶೇಖಪ್ಪ ನಾಲ್ಕು ವರ್ಷ ನಾನು ಹಿಂಬಾಲ ಇದ್ದ, ಈಗ ಮಸಬಿನಾಳ ವಿದ್ಯಾನ್ ಹಿಂಬಾಲ ಹೋಗಿ ಆ ಏನು ಹರಿಯುದಗದ ಮಾಡ್ಲತ್ತೇನಂತ ಹೇಳತ್ಯಾರ.
ಏನಂತ್ರಿ? ಹೌದಾ? ಹಾ ಏ ಹೇಳ್ತಾರ ಕರೆ, ಹಂಗ ಹೊಟ್ಟೆಗೀಜಿಗೆ ಮಾತಾಡ್ತಾನ.
ಅಲ್ಲ, ಕೈಲಿ ಆಗಲ್ದ ಮೈ ಎಲ್ಲ ಹರ್ಕೊಂಡತ್ತ.
ಹೌದಾ? ಬಾ.
ಬಹುಶಃ ಬಾಗಪ್ಪಜ್ಜ ನಿನ್ನಂತವನ ಇರ್ಬೇಕವ.
ಏ ಇವ್ರಂತವ್ನರಿ.
ಅಲ್ಲ, ಇನ್ನೊಂದು ಮಾತು ಹೇಳತ್ಯಾರ, ಇವ ಅವ್ರ ಹಿಂಬಾಲಿದ್ದ, ಇವ ಇವ್ರ ಹಿಂಬಾಲಿದ್ದ ಅನ್ನೋಕ್ಕಿಂತ ಮೊದಲ ನೀವು ಯಾರ ಹಿಂಬಾಲ ತಾಳ ಬಾರಿಸಿ ಬಂದರಿ ಮೊದಲ ಅದನ್ನ ಹೇಳ್ರಿ.
ಹಾ ಏನಂತ ಹೇಳ್ತಾನ್ರಿ? ಹಾ ಏ ಗಣ್ಯರ ರೇಣುಕವನ್ ಹಿಂದೆ ತಾಳ ಬರ್ಸ ನೀವು
ಮತ್ತ ಮಂದಿ ಹಿಂಬಾಲ್ ಹೋಗಿ ನೀವು ಶಂಟ ಹರಿದಿಲ್ಲನ?
ಮಾತು ಬಿತ್ತು ಇಲ್ಲಿ ಕೆಲಸ ಒಂದ.
ಗಣ್ಯಾರ ರೇಣುಕಾವನ್ ಹಿಂಬಾಲ ಐದು ವರ್ಷ ತಾಳ ಬಾರಿಸಿ ಹೆಣ್ಣು ಹಾಡೋರು ಶಂಟ ಹರಿದ ಗಂಡ ಹಾಡ್ಲಕ್ ಬಂದರಿ ಇಲ್ಲಿ.
ಹಾ ಹೌದ. ಹಾ ಆ ರೇಣುಕನ್ ತಮ್ಮನ್ ಹಿಂದೆ ಬಂದ ನೋಡ್ರಿ, ಒಬ್ಬ ಕಡ್ಡಿ ಬಡಿಯ ಒಬ್ಬ ಬಿಟ್ಟಲ್ ನಾವು.
ಹಾ, ಅವನ ಹಾನಿ ಮಾಡಿಸಿ ಕೇಳ್ರಿ ಮತ್ತ ಹಂಗ ಅಲ್ಲ, ಇದು ಹೆಂಗ ಅಂದ ಅನಸ್ಕೊಳ್ದ ಇದ.
ಹಾ ಇಬ್ರು ಕೇಳ್ಬೇಕಾರ. ಹಾ ಹೆಂಗ್ರಿ? ಹಾ ಮುತ್ಯನ್ ಕೆಲಸ ಇಲ್ಲ.
ನಿನ ನಿನಗ ನಾವು ಅನ್ನ ಅಂತ ಹೇಳಿಲ್ಲ, ಅಂದ ಅನಸ್ಕೊಳ್ದ.
ಹೌದಲ್ಲ, ನಡಿಲಿವ.
ನಡಿಲಿ. ಆದಿಯಲ್ಲಿ ಇದ್ದಕ್ಕೆ ನನ್ನ ಹೆಣ್ಣ ಅನಾದಿಗೆ ತಾಕೊಟ್ಟಾಳ, ಅನಾದಿಗೆ ತಾಕೊಟ್ಟಾಳ ಬಣ್ಣ.
ನಮ್ಮ ಹೆಣ ತಾಯ್ಗ್ವಾಟಾಳು ಬಣ್ಣ, ತಾಯ್ಗ್ವಾಟಾಳು ಬಣ್ಣ. ಆ
ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ
ಬಡ್ಡಿ ಬುಣಾದಿಗೆ ಮಾಡ್ಯಾಳು ನಿರ್ಮಾಣ, ತಾಯಿ ಕೂತ ಮಾಡ್ಯಾಳು ನಿರ್ಮಾಣ,
ತಾಯಿ ಕೂತ ಮಾಡ್ಯಾಳು ನಿರ್ಮಾಣ, ಅವ್ವ ಕೂತ ಮಾಡ್ಯಾಳು ನಿರ್ಮಾ.
ಮಾಡ್ಯಾಳು ನಿರ್ಮಾಣ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ
ಬಡ್ಡಿ ಬುಣಾದಿಗೆ ಮಾಡ್ಯಾಳು ನಿರ್ಮಾಣ,
ತಾಯಿ ಕೂತ ಮಾಡ್ಯಾಳು ನಿರ್ಮಾಣ, ಮಾಡ್ಯಾಳು ನಿರ್ಮಾಣ.
ಮಾಡ್ಯಾಳು ನಿರ್ಮಾಣ, ಅವ ಕೂತ ಮಾಡ್ಯಾಳು ನಿರ್ಮಾಣ. ಹಾಗೆ ಆಗ ಹಾಗೆ ಆಗ ಹಾಗೆ.
ಶೂನ್ಯಮ ಶೂನ್ಯ ಅದಕ್ಕೆ ಆದಿ ಸೊನ್ನಿಗಾಧಾರ ಅದಕ್ಕೆ, ಆದಿ ಸೊನ್ನಿಗಾಧಾರ ಅದಕ್ಕೆ ಅಣ್ಣ.
ಹೆಣ ಆಧಾರಕ್ಕೆ ಹೆಣ, ಆಧಾರಕ್ಕೆ ಹೆಣ. ಆ
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛ ಆಯ್ತ ಒಮ್ಮೆ,
ಇಚ್ಛ ಮಾಡ ಮಾಡ್ಯಾಳು ನಿರ್ಮಾಣ,
ತಾಯಿ ಕೂತ ಮಾಡ್ಯಾಳು ನಿರ್ಮಾಣ.
ಮಾಡ್ಯಾಳು ನಿರ್ಮಾಣ. ಹಾಗೆ ಆಗ ಹಾಗೆ ಆಗ
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛ ಆಯ್ತ ಒಮ್ಮೆಯ
ಆನಂದ ಮಾಡ್ಯಾಳು ನಿರ್ಮಾಣ, ಮಾಡ್ಯಾಳು ನಿರ್ಮಾಣ.
ತಾಯಿಯ ಕೊತ್ತ ಮಾಡ್ಯಾಳು ನಿರ್ಮಾಣ.
ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ರಜತಮ ಸತ್ವ ಮೂರು ಮೂರು ಗುಣಕ ತಾಯಿನೇ ಕಾರ, ಮೂರು ಗುಣಕ ಅವ್ವನೇ ಕಾರಣ.
ಮೂರು ಗುಣ ತಾಯಿನ ಕಾರಣ, ತಾಯಿನ ಕಾರಣ. ಆ
ಏ ಮೂರು ಗುಣದಿಂದ ಮೂವರ್ನ ಹುಟ್ಟಿಸಿ ರಕ್ಷಣ, ಮೂರು ಮಂದಿನ ಮಾಡ್ಯಾಳು ಜ್ವಾಪ.
ಜನ ಮಾಡ್ಯಾಳು ಜೋಪಾನ, ಮಾಡ್ಯಾಳು ರಕ್ಷಣ. ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಜಾಹೀರಾತ ತಣಿಯ ಪಟ್ಟಣ ಹೋಗಿ ಹಿಡಿ ಶ್ರೀದೇವಿಯ, ಹೋಗಿ ಹಿಡಿ ಶ್ರೀದೇವಿಯ ಚರಣ.
ಪಟಾಣ ಹೋಗಿ ಹಿಡು ಶ್ರೀದೇವಿಯ ಚರಣ, ತಾಯಿಯ ಚರಣ. ಆ
ಏ ಕಂದ ವಾಸುನ ಚಂದದ ಕವಿಗಳು
ವೈರಿಗೆ ಹೊಡೆದಂಗೋ ಬಾಣ, ಮಾರ್ಯಾಗ ಹೊಡೆದಂಗೋ ಬಾಣ, ಮಾರಿಗೆ ಹೊಡೆದಂಗೋ ಬಾಣ.
ಬರಾರ ಎದ್ಯಾಗ ಹೊಡೆದಂಗ, ಪಡಾಡಡ ಮಾರಿ ಹೊಡೆದಂಗ.
ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಏ ಕಂದ ವಾಸುನ ಚಂದದ ಕವಿಗಳು
ವೈರಿಗೆ ಹೊಡೆದಂಗೋ ಬಾಣ, ಬರಾರರ ಎದೆಯಾಗ ಹೊಡೆದಂಗೋ ಬಾಣ, ಬರಾರರ ಮಾರಿಗೆ ಹೊಡೆದಂಗೋ ಬಾಣ.
ಬರಾರ ಎದ್ಯಾಗ ಹೊಡೆದಂಗ, ಪಡಾಡಡ ಮಾರಿ ಹೊಡೆದಂಗ.
ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಹಾ, ಪದ ಏನ್ ಹೇಳತ್ಯಾರು?
ಏನು ಹೇಳ್ತಾನು, ಏನು ಸುದ್ದಿ ನಮಗೂ ತಿಳಿಯವಲ್ದು.
ಹಾ, ಹಿಂಗ ಏನ್ ಹೇಳತ್ಯಾರಪ್ಪ ಅಂದ್ರ, ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ ಪ್ರಾಣ ಇಷ್ಟ ಅಂದಾಗ ನಮ್ಮ ಸರಿಜೋಡಿ ಕಲಾವಿದ್ರ ಒಂದು ಮಾತು ಹೇಳತ್ಯಾರ.
ಏನಂತ ಹೇಳ್ತಾನ ತಂಗಿ? ಹ ಏನ್ ಹೇಳ್ತಾನ ಅಜ್ಜ? ಏನ್ ಹೇಳ್ತಾರೆ ಮರ್ದಿ ಹದ್ರಾಸ್ ಹರದಾಸರು?
ಯಾಕಂದ್ರ ಯಾವ ಗಜಾಸುರನ ಮರ್ದನ ಮಾಡ್ಬೇಕಾದ್ರೆ ಅಲ್ಲಿ ಗಜಾಸುರ ಅನ್ನುವಂಥ ದೈತ್ಯ ವರ ಕೇಳಿದ್ದ, ಅದರ ಸಂಬಂಧ ನಾವು ಮರ್ದನ ಮಾಡ್ಬೇಕಾಗ್ಯದ ಅಂತ ಹೇಳತ್ಯಾರ.
ಹ ಹಾ ಏನಾಯ್ತ್ರಿ? ಹಾ ಏನಂತ ಕೇಳ್ತಿರ್ವ? ಹೌದ್ರಿ.
ಅದಕ್ಕೆಪ್ಪ ಒಟ್ಟ ಹೆಣ್ಣು ಇಲ್ಲ, ಮಾಯಾನ ಇಲ್ಲ, ನಮ್ಮ ಅಪ್ಪನ ಅದಾನು ಅಂತ ಹೇಳತ್ಯಾರ.
ಹಾ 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 ಮಾಯಾನೇ ಇಲ್ಲ. ಆ ಹೇಳ್ತಾನು.
ಅದಕ್ಕೆ ನಾವೇನು ಹೇಳ್ಬೇಕಾಗೈತಿ?
ಹೇಳ್ರಿ ಸರಿಯಾಗಿ. ಆಯಿ ಮುದ್ದೆ ತಂದಿದ್ ನೋಡ ಹಗಳೇ.
ಅವ ಏನತ್ತ, ಆ ಮುದುಕಿ ಸುಮಾರು ಐತತ್ತ, ಅದಕ್ಕ ಏ ಮುದುಕಿ ಮಾನಗೇಡಿ ಮುದುಕಿ ನಿನ್ನ ಬ್ಯಾಡ ಅಂತ ಹೇಳಿ ಬೆಟ್ಟ ನಾನು ನಾ ತಿಳ ಅವ್ ತಿಳ್ದಾವದಾನತ್ರಿ.
ಏನಂತಾನ್ರಿ? ಹಾ ಹಾ ಆ ಇವು ತಿಳಿದಾವು.
ಮುತ್ಯ ತಿಳ್ದಾವದಾನತ್ತ, ಮುದುಕಿ ತಿಳಿಯಲ್ದಕ್ಕಿದಾಳತ್ ಹೇಳತ್ಯಾರ.
ಹೌದಾ? ಆ ಹೇಳ್ತಾನು.
ಅಲ್ರಿ ಬಾಗಪ್ಪಜ್ಜ, ನೀ ಶಾಣೆ ಅದಿ, ತಿಳ್ದಾವದಿ, ಮುದುಕಿ ಮಳ್ಳಿತ್ತಂದ್ರ ಮಾ ಗಾಡಿ ಮಾಡ್ಕೊಂಡು ಮುದುಕಿ ಮನೆಗೆ ಯಾಕೆ ಹೋಗುತ್ತಿದ್ದಿ?
ಹೇಳ್ಲೆ. ಹಾ ತಿಳಿದ ಹೌದಾ? ಹೌದು.
ನೀ ತೀರ ಶಾಣೆ ಇದ್ದಿಲೆ.
ಹಾ ಯಾಕೆ ಬಂದ್ರಿ ನೀವು ಮುದುಕಿ ಮನೆಗೆ?
ಹಾ, ಏ ನಾ ಶಾಣೆ ಅದನೆ, ಮಳ್ಳ ಮುದುಕಿ ಮನಿಗೆ ಹೋಗೋದು ಬ್ಯಾಡ ಅಂತ ಹೇಳಿ ನಿನ್ನ ಮನ್ಯಾಗ ಕುಂಡ್ರಬೇಕಲ್ಲ, ಮುದುಕಿ ಮನಿಗೆ ಯಾಕೆ ಬರ್ತಿದ್ದೆ?
ಬರೀ ಬರೀ ಇಲ್ಲ. ಹಾ ಹೌದಲ್ಲ, ಯಾಕೆ ಬರ್ತೀವಿ ಸುಮ್ಮ ಕುಡ್ರಾಕ ಆಗಿಲ್ಲ ನಿನಗೆ?
ಅವ ಗಪ್ಪ ಕುಂಡ್ರವಲ್ಲ ಯಾಕ?
ಹಾ
ಅದ ಒಳಗ ಉಪ್ಪು ಉಂಡಿರೋ ಸುಮ್ಮ ಕುಂಡ್ರಬೇಕಲ್ಲ.
ಅದೇ ಸುಮ್ ಕುಡ್ರಾಕ ಕೊಡ್ತೈತ್ರಿ?
ನೀ ಗಪ್ಪ ಕೂತ್ರ ಏನಾತ್ಯಪ್ಪ?
ಹೌದವ.
ಒಳಗ ಗುಲುಗುಚಿ ಮಾಡ್ಲಕ್ ಚಾಲೂ ಮಾಡ್ತಂದ್ರ ಮಂದಿ ಹೊಲ ಜಿಗಿದ ನೋಡು.
ಹಾ ಬೇಲಿ ಮೇಲೆ ಚಾಲೂನ.
ಎಲ್ಲೈತಿ ಬೇಲಿ, ಎಕಡೆ ಜಿಗಿಲಿ?
ಹೌದಲ್ಲ,
ಈ ಕ್ವಾಣ ಬಾಳ ಓಡ್ಯಾಡ್ಲಕ್ ಹೈತಂದ್ರ ಈ ಮಸೀಬ್ನಾಳ್ ಅನ್ನುವಂಥದ್ದು ಒಂದು ಲೊಳ್ಳ ಗುದ್ದಿ ತಂದು ನಿನ್ನ ಕೊಳ್ಳ ಕಟ್ಟ್ಯಾರ.
ಏನ್ ಮಾಡ್ತಾರೀ? ಹೌದಲ್ಲ,
ಬಾಳ ಓಟ್ ಹಚ್ಚಿದಿ ಇಲ್ಲೇ ಮೊಳಕಾಲ ಪಟ್ಟಿನ ಮುರಿಬೇಕ.
ಹಾ ಏನ್ ಮಾಡ್ತಾರೆ? ಏ ಮುರಳಿ ಈ ಕ್ವಾಣಿಂದು.
ಹೆಣ್ತಿ ಅಂದ್ರ ನಿನ್ನ ಕೊಳ್ಳಾಗ ಒಂದು ಲೊಳ್ಳ ಗುದ್ದಿದ್ದಂಗ್ಯದ.
ಹೌದವ.
ಅದಕ್ಕೆ ಈಗೇನು ಹೇಳತ್ಯಾರು?
ಏನಂತ ಹೇಳ್ತಾರೀ?
ಯಾವ ಅಪ್ಪ ಅವ್ವ ಇದ್ದಳಂದ್ರ ಅಪ್ಪ ಅಂತ ನಾವ್ ಹೇಳಿವ.
ಹಾ ಹೌದು.
ಅಪ್ಪ ಇದ್ದಾವ ಸೀರ್ಯಾಗ ಹೋಗಿ ಔಷಧಿ ಬಿಡ್ತಾನತ್ತ ಐಂತ ಮಕ್ಕಳು ಹುಟ್ಟತಾವತ್ತು.
ಹಾ ಅಲ್ಲಿ ಯಾಕೆ ಬಿಡ್ತೀವಿ? ಒಬ್ಬ ಔಷಧ ನಿಮ್ಮ ಒಳಗ ನೀವು ಮೂರು ಮಂದಿ ಇದ್ರಲ್ಲ ಹಿಂದ, ಅವ್ರ ಒಳಗ ಬಿಡ್ಬೇಕಲ್ಲ.
ಅಲ್ಲ,
ಹಾ
ಸೀರ್ಯಾಗ ಹೋಗಿ ಔಷಧಿ ಬಿಡಂಟ್ಲೆ ಆಗ್ತಿದ್ವು ಅಂದ್ರ ಬ್ರಹ್ಮನ ಮಗಲಾಗ ಸೀರೆ ಐತಿ ಸರಸ್ವತಿ ಅದ, ಮತ್ತ ಅಲ್ಯಾಕ ಔಷಧಿ ನಾಟಿಲ್ಲ.
ಹಾ ಅದಾಳ ತಾಯಿ. ಎಲ್ಲಿ ಇವನು ಔಷಧನ ಸುಟ್ಟು ಹೋಗಿತ್ತು.
ಮತ್ತ ವಿಷ್ಣುನ ಮಗಲಾಗ ಲಕ್ಷ್ಮಿ ಅದಾಳ, ಮ ಅಲ್ಲಿ ಔಷಧಿ ನಾಟಿಲ್ಲ.
ಅದಾಳ ತಾಯಿ. ಆ ಅಲ್ಲಿ ನಾಟಿಲ್ಲ.
ಇದು ಅಲ್ಲದ ಪರಮಾತ್ಮನ ಮಗಲಾಗ ಪಾರ್ವತಿ ಅದಾಳ, ಔಷಧಿ ಯಾಕೆ ನಾಟಿಲ್ಲ?
ಮತ್ತೇನ್ರಿ? ಅದಾಳ. ಯಾಕೆ ನಾಟಿಲ್ಲ ಕೇಳ್ರಿ ಅವನ. ನೀನು
ಏನ್ ಔಷಧಿ ಕುಳುಕದು ಹತ್ತಿತ್ತು
ನುಸಿ ತಿಂದೈತೆ ಔಷಧಕ್ಕೆ.
ಹೊಳ್ಳಿ ನಾವು ಅಂದೀವಂದ್ರೆ ಬಾಗಪ್ಪಜ್ಜ ಹಂಗೇನು ಮಾಡ್ಲಕ್ ಹೋಗ್ಬೇಡ್ರಿ.
ಹಾ ಹಂಗ ತಲೆಗೆಟ್ಟಗದ ಮಾಡಬೇಡಿ.
ನಾ ಎಲ್ರಿ ಔಷಧಿ ಬಿಟ್ಟನಿ, ನಾ ಔಷಧಿ ಹಾಕೀನಿ.
ಹಾ
ಎಷ್ಟೋ ಮನ್ಯಾಗ ಒಬ್ಬರ ಮನ್ಯಾಗ ಔಷಧಿ ನಾಟಿಲ್ಲ, ದವಾಖಾನಿಗೆ ಹೋಗಿ ಹೊರಗಿನ ಔಷಧಿ ಹಾಕೊಂಡು ಬರ್ಲತ್ಯಾರ.
ನಾಟಿಲ್ಲ. ಹೌದು ಹೌದಲ್ಲ, ಹೆಂಗ
ನಿನ್ನ ಔಷಧಿಗೆ ಬೆಂಕಿ ಹತ್ಲಿ ಹೇಳ್ತಾನೆ ಕೇಳ ಸಣ್ಣಂಗೆ.
ಹೇಳುವ, ಬಿಡಬೇಡಿ ಇವನ್ನ.
ಈಗ ಹೇಳತ್ಯಾರು ಒಟ್ಟ ಹೆಣ್ಣು ಇಲ್ಲ ಅಂತ ಹೇಳತ್ಯಾರ.
ಹಾ ಏನಂತ್ರಿ? ಆ ಹೇಳ್ತಾನು ನಡಿಲಿವ.
ನಡೀಲಿ. ಆಗೋ ಇಲ್ಲ ಅಂತ ಈಗೋ ಇಲ್ಲ,
ಈಗ ಎಲ್ಲ ಹೌದವ, ಯಾಕೆ ಹೇಳತಿ?
ಏ ಸುಳ್ಳ ಯಾಕ ಹೇಳ್ತಿ?
ಆ ನಿರಗುಣದ ಆಚೆ ಕಡೆ ಎದ್ದು ಶಕ್ತಿ ಆಗೆ ಆಗ ಆಗೆ ಆಗ ಆಗೆ
ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿಶಕ್ತಿಯ, ಏ ನಿರಾಕಾರ ನಿರ್ಗುಣದ ಎದ್ದಾಳಾದಿಶಕ್ತಿಯ,
ನಿರಗುಣದ ಆಚೆ ಕಡೆ ಎದ್ದು ಆದಿ ಶಕ್ತಿ ಆಗೆ ಆಗ ಆಗೆ ಆಗ
ಮಾವೀರ ಬಿಟ್ಟ ತಾನೋ ಮರ್ತೇಕ ಬಂದಾಳು, ಮಾವೀರ ಬಿಟ್ಟ ಮರ್ತೇಕ ಬಂದಾಳು, ಮರತೇಕ.
ಬೆಟ್ಟದಾನೋ ಮರತೆಗ ಬಂದಾಳೋ, ಬೆಟ್ಟದಾನೋ ಮರತೆಗ ಬಂದಾಳೋ, ಮರತೆಗ ಬಂದಾಳೋ.
ಹೌದ.
ಮಾವೀರ ಬಿಟ್ಟು ಮರ್ತೇಕ ಬಂದ.
ಮರತಗ ಬಂದಾಳು. ಹೌದವ.
ಏ ಅಡ್ಡ ಬಾರ್ಗಿ ಕಟ್ಟಿ.
ಕಟ್ಟಿ ಆ
ಏ ದೇವಲೋಕದ ಕೊರವಂಜಿ ಶಕುನ ಹೇಳ್ಯಾಳು ಗಟ್ಟಿ.
ಕೊರವಂಜಾಗಿ ಶಗುಣ ಹೇಳ ಗಟ್ಟಿ, ಮದ್ರಿ ಅವ್ರಿಗೆ ಶಗುಣ ಹೇಳ ಗಟ್ಟಿ, ಗಂಡ ಹಾಡೋ ಶಗುಣ ಹೇಳ ಗಟ್ಟಿ.
ನಾಲ್ಕು ಮಂದಿ ಶಕುನ ಹೇಳ್ಯಾಳು, ಗಂಡ ಹಾಡೋನ್ ಶಕುನ ಹೇಳ್ಯಾಳು.
ಹಾಗೆ ಆಗ ಹಾಗೆ ಆಗ ಹಾಗೆ
ಏ ದೇವಲೋಕದ ಕೊರವಂಜಿ ಶಕುನ ಹೇಳ್ಯಾಳು ಗಟ್ಟಿ.
ಕೊರವಂಜಾಗಿ ಶಗುಣ ಹೇಳ ಗಟ್ಟಿ, ನಾಲ್ಕು ಮಂದಿ ಶಗುಣ ಹೇಳ ಗಟ್ಟಿ.
ತಾಯಿ ಕೊತ್ತ ಶಕುನ ಹೇಳ್ಯಾಳು.
ಹಾಗೆ ಆಗ ಹಾಗೆ ಆಗ
ಬ್ರಹ್ಮ ವಿಷ್ಣುನ ತರಿಬಿಯ ಕೇಳ್ತ
ಕೇಳತಾಳೋ ಏನಂತ ತಂಗಿ?
ಏ ಹಿಡದ ಅವರ ರೊಟ್ಟಿ.
ರಾಟಿ ಆ
ಏ ನಿನ್ನಂತವ್ರನ್ನ ಮಸ್ತ ಹದಿನೆಂಟು ಯುಗ ದಾಟಿಯ.
ಮತ್ತ ನೋಡಿರಿ ಹದಿನೆಂಟು ವಿಧ ದಾಟಿ. ಆಗೆ ಆಗ ಹಾಗೆ ಆಗ
ಏ ನಿಮ್ಮಂತವ್ರನ್ನ ಮಸ್ತ ಹದಿನೆಂಟು ಯುಗ ದಾಟಿಯ.
ಮಸ್ತ ನೋಡಿನಿ ಹದಿನೆಂಟು ವಿಧ ದಾಟಿ. ಆಗೆ ಆಗ ಹಾಗೆ ಆಗ
ಇವರ ಹತ್ತ ಅವತಾರ ಕೇಳ
ಕೇಳಾರಿ
ತಾಯಿ ಅಂಗೈದೊಳಗಿನ ಗ್ಯಾರಿಯ.
ಯಾರಿ ಆಗೆ ಆಗ ಹಾಗೆ ಆಗ
ಆಕಿ ಅಂಗೈದೊಳಗಿನ ಗ್ಯಾರಿಯ.
ಯಾರಿ ಆಗೆ ಆಗ ಹಾಗೆ ಆಗ
ಆಕಿಗಿಲ್ಲೋ ಯಾರು ಸರಿ, ಏನು ಎದ್ಳು ಸಣ್ಣ ಪೋರಿ.
ಸಾರಿ ಸಣ್ಣ ಬೋರಿ ಆಗೆ ಆಗ ಹಾಗೆ ಆಗ
ತಗಶಾಳೋ ಅಡ್ಡ ಗೋರಿ,
ಅಡಗೋರಿ
ಗಂಡ ಹಾಡವನ್ ಹೋಗದ ಬಾರಿ.
ಹೋಗದ ಬರ್ರಿ ಆಗೆ ಆಗ ಹಾಗೆ ಆಗ ಎಲ್ಲಿ ಹೋಗುದು? ಸಂಕದ ಊರಾಗ ಹೋಗು ಇವ್ರು ನಾಲ್ಕು ಮಂದಿನ.
ಇಲ್ಲೇ ನಾಲ್ಕು ಮಂದಿನ ಒತ್ತಾಟಿಗೆ ಮಣ್ಣು ಕೊಟ್ಟು ಹೋಗುನತಿ ಇಂದ ಅಲ್ಲ.
ಹೌದು ಹೌದು ಅವ.
ಅದ ಕವಿಗಳು ಕೇಳ್ತಾರೆ, ಆಗೋ ಇಲ್ಲಂತ ಈಗೋ ಇಲ್ಲಂತ ಸುಳ್ಳ ಯಾಕೋ ಹೇಳ್ತಿ?
ಏನಂತ ಕೇಳ್ತಾರೆ? ಹೌದಲ್ಲ,
ನಿರಾಕಾರ ನಿರ್ಗುಣದ ಆಚೆ ಕಡೆ ಇದ್ದಕ್ಕೆ ಆದಿ ಶಕ್ತಿ.
ಹೌದವ.
ಮಾವೀರ ಬಿಟ್ಟ ಮರ್ತೆಕ್ ಬಂದಾಳ, ಅಡ್ಡ ಬಾರ್ಗಿ ಕಟ್ಟಿ ದೇವಲೋಕದ ಕೊರವಂಜಿಯಾಗಿ ಶಕುನ ಹೇಳ್ಯಾಳು ಗಟ್ಟಿ.
ಬಂದಾಳು ಕಟ್ಟಿ. ಹೌದ, ಮದ್ರಿ ಅವ್ರಿಗೆ ಶಕುನ ಹೇಳ ತಾಯಿ.
ಬಾಗಪ್ಪಜ ನಿಂದ ಅಲ್ಲ, ನಿನ್ನ ಮೊಮ್ಮಗಂದ ಹೇಳ್ದಕಿನೂ ಆಕಿನ.
ಹಾ ಹೌದು ಹೌದಲ್ಲ.
ನಿಮ್ಮ ಮೊಮ್ಮಗ ನಡ್ಲಿ ನೀ ಸಿಟಿಗೆ ಬಂದಿ ಮತ್
ಓ ಮತ್ತೆ ಹಿಂದೆ ತಾಳ ಬಾರಿಸ್ನಲ್ಲ ಹುಡುಗ.
ಅದಕ್ಕ ಇದು ಅಲ್ಲದ ಇನ್ನೊಂದು ಮಾತು ಹೇಳತ್ಯಾರ.
ಏನು ಅವನ ಹೆಸರ? ಮತ್ತೇನು ಹೇಳ್ತಾನು?
ಹಾ, ಅಂಬಾಬಾಯಿನ ಬಿಡಿಸ್ಕೊಂಡು ಹೋಗ್ನಿ.
ಹ ಹ ಹ ತುಳಜಾಪುರ ಅಂಬಾಭವಾನಿ.
ತುಳಜಾಪುರ ಅಂಬಾಬಾಯಿ ನಮ್ಮ ಲಾಡ್ಲ್ಯ ಮಸ್ಯಾಕನ ಕೈಯಾಗ ಸಿಕ್ಕ ಆಳಂದದಾಗ ಬಿಟ್ಟು ಬಂದು ಇಲ್ಲಿ ತುಳಜಾಪುರದಾಗ ನಿತ್ತಾಳತ್ತೀಗ.
ಹ ಹ ಇವ್ ಸುಳ್ಳು ಹೇಳ್ತಾನ.
ಇರ್ಲಿ ಗಪ್ಪ, ಏ
ಇಲ್ಲ ನನಗ ಒಂದು ಐತಲ್ಲ
ಹೇಳೋ ನಿನಗೇನ್ ಇರ್ತತಿ? ಅದಕ್ಕ ಅಂಬಾಬಾಯಿ ಸುದ್ದಿ ಹೇಳಿ.
ಬೇಡ. ಹಾ ಹೇಳೇನಲ್ಲ
ಗಣಸರ ಕೈಯಾಗ ಬರೀ ಅಂಬಾಬಾಯಿ ಅಟ್ಟ ಇದನ್ನಾಗ್ಯಾಳು, ಅಪಮಾನ ಮಾಡ್ಯಾಳ ಅಂತ ಹೇಳ್ತಿ.
ಹೇಳ್ತಾನು
ಹೊಳ್ಳಿ ಅದ ಅಂಬಾಬಾಯಿ ಕೈಯಾಗ ನಿಮ್ಮ ಗಣಮಗ ಒಬ್ಬ ಸಿಕ್ಕ ಜಗತ್ತಿನ್ಯಾಗ ಉದ್ಧಾರ ಆಗ್ಯಾನ.
ಸಿಕ್ಕು. ಹೌದು ಹೌದಲ್ಲ.
ಎಲ್ಲಿ ಬೇಕಾದಲ್ಲಿ.
ಹಾ ನೋಡ್ರಿ.
ಈಗ ಸದ್ದಕ್ಕ ನೋಡ, ಶಿವಾಜಿ ಜಯಂತಿ ನಡಿತೈತಿ ಭೂಮಿ ತಲೆ ಮ್ಯಾಗ.
ಹೌದು ಹೌದ್ರಲ್ಲ.
ಹಾ, ಶಿವಾಜಿ ಜಯಂತಿ ನಡಿಬೇಕಾದ್ರ ಏನತ್ತಾರ?
ಹೌದ. ಹಾ ಏನಂತ ತಂಗಿ?
ಮೊದಲ ಮೊದಲ ಜೈ ಭವಾನಿ, ಆಮ್ಯಾಲ ಜೈ ಶಿವಾಜಿ.
ಜೈ ಭವಾನಿ. ಹೌದಲ್ಲ.
ಮೊದಲ ನಾ, ಹಿಂದಾಗಡೆ ನೀ.
ಮೊದಲ್ ನಾವು ಪಿಚ್ಚೆ
ಎಲ್ಲಿದೋ ನನ್ನ ನೀಚೆ ಕಾಕ ಇಲ್ಲ ಪೀಚೆ ಏನ್ ಹಚ್ಚದಿದನ ಎಂಟ್ರದಾರ ನೀ?
ಹಚ್ಚಾನಿಲ್ಲಿ ಸಂಕದ ಊರಾಗ.
ಸಾಕ್ಷಾತ್ ನಿಮ್ಮ ಶಿವಾಜಿ ಮಹಾರಾಜನ ಕೈಯಾಗ ಖಡ್ಗ ಕೊಟ್ಟ ನಿತ್ತಾಳ ನಮ್ಮ ಅಂಬಾಬಾಯಿ.
ಹಾ ಹೌದಲ್ಲ.
ಅವನ ಮನಿ ದೇವ್ರಾಕಿ.
ಹೌದು ಹೌದ್ರಲ್ಲ.
ಖಡ್ಗ ತಗೊಂಡ ನಮ್ಮ ಅವ್ವನ ಕೈಯನ್ನ ಖಡ್ಗ ತಗೊಂಡ ಅಲ್ಲಿ ಇಲ್ಲಿ ಇಲ್ಲಿ ಆ ಕಡೆ ಹರಿಯಾಡ್ಕೋತ ಮತ್ತ ಅವ್ವ ಅಪ್ಪ ದೊಡ್ಡವತಿ ಕಾಕ.
ಹಾ ಹೌದ. ಹಾ ಕಣಗಳ ಬಿದ್ರ ಮುಗುಳ್ಯಾಗುದ ಇವು ಕ್ಯಾಬಿನಿ ಸೋಮ್ ಹೇಳ್ತಾನೆ. ನೀನ್ ಸಿಟ್ಟು ತಿಳ್ಕೊಬೇಡ ಮಗನ.
ಅದಕ್ಕ ಏನ್ ಹೇಳತ್ಯಾರು?
ಹಾ ಏನ್ ಹೇಳ್ತಾರ ತಂಗಿ?
ನಾ ಎಲ್ರಿ ಅಲ್ಲಿ ದೊಡ್ಡವದನಿ, ಇಲ್ಲಿ ದೊಡ್ಡವದನಿ.
ಹಾ ಮತ್ತೇನ್ ಹೇಳ್ತಾರೆ ಇವ?
ಮ ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಪ್ಪ. ಸತ್ಯ ಇದ್ರ ಸತ್ತಾಳ್ಯಾಕ ನಿನ್ನ ಮಾಯಿ, ನಿತ್ಯ ಇದ್ರ ಅತ್ತಾಳ್ಯಾಕ ನಿನ್ನ ಮಾಯಿ, ತೂತಿನ ಗಡಿಗೆ ಬಡದ ಅತ್ತಿತ್ತ ಸೋರಿ ಹೊರಗ ಕುತ್ತಾಳ್ಯಾಕ ನಿನ್ನ ಮಾಯಿ.
ಮಾಯಿ. ಹೌದಲ್ಲ. ಹಾ ಹೇಳೇನ್ರಿ.
ಅಲ್ರಿ ಬಾಗಪ್ಪಜ್ಜ, ಇದು ಮೈಲಿಗೆ ಮುಡ್ಚಟ್ಟ ಏನ್ ಹೆಣ್ಮಕ್ಳಿಗೆ ತನ ತಳದಾಗ?
ಹಾ ಇಲ್ಲ ಇಲ್ಲ
ಹಾ, ಗಡಿಗೆ ಒಡೆದು ಸೋರಿ ಐತಿ ಅಂತ ಹೇಳ್ತಿ.
ಹೇಳ್ತಾನೆ ಇಲ್ಲಿ ವಿಷಯ.
ಬಾಗಪ್ಪಜ್ಜ ತಳದಾಗ ನಿನ್ನ ಗಡಿಗೆ ಒಡೆದಿತ್ತು, ನಿನಗರು ಇಲ್ಲ.
ಏ ಇವಂಗ ಸುದ್ದನಿ ಇಲ್ಲಿ ತಲೆ ಕೆಟ್ಟೈತಿ.
ಬಾಗಲಾಗ ಕೌಂದಿ ಕಟ್ಕೊಂಡು ತಿರುಗಿದಿ ಓ ಬಾಗಪ್ಪಜ್ಜ.
ಹೌದಲ್ಲ.
ಹಾ, ಅಲ್ಲಿ ಬಾಗಲಾಗ ಅರಿಬಿ ಕಟ್ಕೊಂಡು ತಿರುಗಿದಕ್ಕಾಗಿ ನಮ್ಮ ಅವ್ವ ಕೇಳ್ಯಾಳ ಅದನ್ನ ಹೊಳ್ಳಿ.
ಹೌದು ಹೌದು. ಹಾ ಯಾರು ಕಟ್ಕೊಂಡ್ ತಿರ್ಗಾಡ್ತಿದ್ರಿ?
ಇವ್ರ ಇಂದ್ರ ವಿಶ್ವಕರ್ಮ ಮಾಡಿರುವಂತ ಪಾಪ ತಗೊಂಡಿದ್ದೀವ, ಅದಕ್ಕೆ ಬಾಗಲಾಗ ಹೋಗ್ತಿತ್ತಿವಂಗ ಕೌಂದಿ ಕಟ್ಕೊಂಡು ತಿರುಗುತ್ತಿದ್ದೀವಿ ಮಧುರಿ ಇಂದ್ರ.
ಹೌದು ಹೌದಲ್ಲ. ಇಂದ್ರ ಸೋರ್ತಿತ್ತು. ಹೌದಲ್ಲ.
ಇಂದ್ರ ನನ್ನ ಬೆಳದಿಂಗಳ ನನ್ನ ಚಂದ್ರ
ಹಾ ಚಂದ್ರನ ದೊಡ್ಡವನ ತಿಳ್ಕೊಂಡ ನೀವು
ದೊಡ್ಡವ ತಿಳ್ಕೊಂಡಾರಪ್ಪ.
ಚಂದ್ರಗ ಬಿಟ್ಟಿಲ್ಲ.
ನಿಮ್ಮ ಚಂದ್ರನ ಸಹಿತ ಉದ್ಧಾರ ಮಾಡಿದ ಅವತಾರ ಐತ್ ನಂದ.
ಹೌದಲ್ಲ.
ಚಂದ್ರಗ ರೋಗ ಹತ್ತಿ ಕೂತಿತ್ತ.
ಖರೆ ಐತಲ್ಲ.
ಈಗ ಅನಕ ಎಟ್ಟು ಕೇಳ್ಯಾರಲ್ಲ, ಹಿಂದಾಗಡೆ ಹೋಗುನ ಸಣ್ಣಂಗಿ ಮೊದಲಿದನ ಸವಾಲದ ಗಂಟು ತಲೆ ಮ್ಯಾಗ ಇಡುನು.
ಅಟ್ಟ ಕಡ್ಡಿ ಬಿಡಬೇಡ ಇಡ್ರಲೆ
ಆಯ್ತು ಜವಾಬ್ ಮಾಡ್ಕೋತ ನಡೀನು.
ನಡಿಲೇವ.
ತಗಶಾಳು ಅಡ್ಡ ಗೋರಿ
ಅಡ್ಡ ಗೋರಿ
ಗಂಡ ಹಾಡವನು ಹೋಗದ ಬಾರಿ.
ಹೋಗದ ಬಾರಿ ಆಗೆ ಆಗ ಆಗೆ
ಏ ಎಂತ ಮಾತನ ಇನ್ನು ಹೇಳತೇನೋ, ಮಾತನ
ಎಲ್ಲೋ ಹೇಳತೀನಿ ಹೇಳ್ದ ಮಾತನ ಎಲ್ಲೋ ಹೇಳತೀನಿ. ಆ
ಎಂತ ಮಾತನ ಇನ್ನು ಹೇಳ.
ಎಲ್ಲೋ ಹೇಳತೀನಿ. ಹೌದವ್ವ.
ಏ ಮನಸ್ಸಿನಲ್ಲಿಯ ಅಕ್ಕರತಿ,
ಅಕ್ಕರತಿ ಆ ನಿರಗುಣದ ಆಚೆಕಡೆಯ ದ್ವಾರಿ ಜಾತಿ ಆಗೆ ಆಗ ಹಾಗೆ ಆಗ ಹಾಗೆ ಆ.
ಏ ನಿರಾಕಾರ ನಿರ್ಗುಣದ
ಮತ್ತೇನಾಯ್ತಂಗೆ ಮುಂದ?
ಮತ್ಸ್ಯ ಅವತಾರ ಕೂರ್ಮ ಅವತಾರ.
ಕುಲಾಧಾರ ಏನಾಯ್ತವ
ಏ ಆಯ್ತು ಆಕಿಯ ಮುಂದ.
ಮುಂದ?
ಏ ವರಹ ಅವತಾರ ನರಸಿಂಹ ಹೆಂಗ ತಾಳ್ಯಾಳ ಬಂದ, ತಾಯಿ ಮುಂದ ಹೆಂಗ ತಾಳ್ಯಾಳ, ಅವ್ವ ಮುಂದ ಹೆಂಗ ತಾಳ್ಯಾಳ.
ನರಸಿಂಹ ಅವತಾರ ಹೆಂಗ ತಾಳ್ಯಾಳ ಬಂದ, ತಾಯಿ ಕೂತ ಹೆಂಗ ತಾಳ್ಯಾಳ ಬಂದ, ಅವ್ವ ಕೂತ ಹೆಂಗ ತಾಳ್ಯಾಳ ಬಂದ. ಹಾಗೆ ಆಗ ಹಾಗೆ ಆಗ.
ಏ ವರಹ ಅವತಾರ ನರಸಿಂಹ ಹೆಂಗ ತಾಳ್ಯಾಳ ಬಂದ, ತಾಯಿ ಮುಂದ ಹೆಂಗ.
ನರಸಿಂಹ ಅವತಾರ ಹೆಂಗ ತಾಳ್ಯಾಳ ಬಂದ, ಹೆಂಗ ತಾಳ್ಯಾಳ ಬಂದ. ಹಾಗೆ ಆಗ ಹಾಗೆ ಆಗ.
ರಾಮನ ಅವತಾರ ಪರಶುರಾಮನ ಅವತಾರ.
ಅವತಾರ ಏನಾಯ್ತವ?
ಏನು ಕೇಳಿದೀವ್ರಿ ಬಾಗಪ್ಪಜಾಗ?
ಏನಂತ ಕೇಳಿದ್ವಿ ಮುತ್ಯಾಗ?
ರಾಮಂದ ಸೀತಾನ ಲಗ್ನ ಆಗುವಾಗ ಸೀತಾನ ವಯಸ್ಸು ಎಟ್ಟಿತ್ತು, ಹೊಳ್ಳಿ ರಾಮನ ವಯಸ್ಸು ಎಟ್ಟಿತ್ತು ಅಂತ ಕೇಳಿನಿ ಬಾಗಪ್ಪಜ್ಜ.
ಹ ಹೌದು, ಆಗಲೇ ಪದ್ಯ ಒಳಗೆ ಕೇಳಿದವ್ರಲೇ.
ಅಲ್ಲೇ ಮುಕ್ಳಿ ಬಡ್ಯಾಗ ಇಟ್ಟುಕೊಂಡು ಹೋಗಿರಿ, ಹೇಳ್ಬೇಕಾಗಿತ್ತು ಅದನ್ನ ಹೊಳ್ಳಿ.
ಹ್ಞೂ, ಅರವತ್ತು ವರ್ಷ ಅದು ಅರು ಮೂರು ಹಾರ್ಲಕತ್ತ ಅಜ್ಜ ಅಂದ.
ಅರವತ್ತು ವರ್ಷ ಆಗಂಡ್ಲಿನ ಇರ್ಲಿ,
ಹಾ ಕೇಳ್ಯಾಳ ವಿದ್ಯಾಶ್ರೀ ಅಂತ ಹೇಳ್ಬೇಕಲ್ಲ.
ಹೇಳ್ಬೇಕಲ್ಲ. ಎಲ್ಲ ಹೇಳ್ತೀರಿ, ಮತ್ತೆ ಅವ್ಯಾಕೆ ಹೇಳಂಗಿಲ್ಲ?
ಯಾಕಪ್ಪ ಅಂದ್ರೆ ದೊಡ್ಡ ಗಾಡಿ ಐತೆ ಅಂತ ಕೇಳಿದ್ವು ನಿಮ್ಮನ್ನ ವಿಷಯ ಯಾಕೆ ಹೇಳಿಲ್ಲ?
ಕೇಳಿದೀವ, ಅರಗಿಲ್ಲದ ಬಂಗಾರ ಬಂದರೈತಿ ಕೇಳಿದೀವ.
ಹೌದು ಹೌದಲ್ಲ?
ಯಾಕೋ ಹೊತ್ತು ಮುಣಗಿದಂಗ ಹೊತ್ತು ಮುಣಗಿದಂಗ ಬರೀ ಅರಗ ಬರ್ಲಾತೈತ್ಲೆ ಹೊರಗ.
ಹಾ ಹಿಂಗ ಇನ್ನ ಏ ಸಿಗುದಿಲ್ಲ ಇನ್ನು, ಅವು ಬ್ಯಾರೆ ಸಿಗ್ತಾವ.
ಬಂಗಾರ ಸಿಗುವಾತ ಕೈಗೆ. ತಿಪ್ಪಿ ಹಾಡಿದಂಗ ಹಾಡಿದಂಗ ಬರೀ ಕೂದ್ಲು ಬರ್ತಾವತ್ತ ಕೈಯಾಗ, ಹಂಗಾಗಲ್ಲ ಈ ತಗದ.
ಏ ಹಂಗ ಮಾಡ್ಬ್ಯಾಡ್ರಿ ನೀವು ಮೂರು ಮಂದಿನ.
ಅಲ್ಲ ಮತ್ತೇನ್ ಹೇಳ್ಯಾರ
ಹಾ ಏನ್ ಹೇಳ್ತಾರೀ?
ನೋಡು.
ಹಾ ಮತ್ತೇನ್ರಿ?
ಇದು ಅಲ್ಲದ ನಿಮ್ಮ ಮಾಯಿ ದೊಡ್ಡಕ್ಕಿದ್ದಳಂದ್ರ ಅತ್ತ ಇತ್ತ ಹೊರಗೆ ಯಾಕೆ ಕುಂಡಿರ್ತಾಳ?
ಹೌದು ಹೌದಲ್ಲ,
ಯಾಕಂದ್ರ ಆಕಿಗೆ ಮೈಲಿಗೆ ಮುಡ್ಚಟೈತಿ, ಅದಕ್ಕಾಕಿ ಹೊರಗೆ ಕುಂಡಿರ್ತಾಳ ಇವ್ರು ಹೇಳತ್ಯಾರ.
ಇವ್ರು ಹೇಳ್ತಾರೀ.
ಹೇಳ್ತಾನೆ ಕೇಳ್ಬಾಕಪ್ಪ, ಇದು ಯಾರಿಗಿತ್ತ, ಹೆಂಗಾತ, ಎಲ್ಲಿ ಪಾಲ ಕೊಡ್ಬೇಕಾತ?
ಹಾ ಹೌದ, ಖರೆ ಐತಲ್ಲ,
ಮೊದಲಿದು ಹೆಣ್ಮಕ್ಳಿಗೆ ಇದ್ದಿದೇ ಇಲ್ಲ, ತಲೆಯಾಗ ಬರ್ಕೋ ಇದು ನಿನಗೆ.
ಇದ್ದಿದ್ದಿಲ್ಲ. ಹಾ ಯಾವ ನಮ್ಮ ತಮ್ಮನ ಸ್ವರೂಪಿ ಆದಂತವ್ರು ಮಾದೇವ ಲಯಪ್ಪ ಇವರಾದ್ರೂ ಪೂಜಾರಿ ನಮಗ ನೂರು ರೂಪಾಯಿ ಒಳಗ ಐವತ್ತೊಂದು ರೂಪಾಯಿ ಕೊಟ್ಟಾರೆ, ಐವತ್ತು ರೂಪಾಯಿ ಕೊಡ್ತೇವೆ ಅಣ್ಣ, ಅವ್ರಿಗೆ ಆದ್ರೂ ತುಂಬಾ ಋಣಿ ಹಾಕಿ ಮನಸ್ಸು ತಕೋದು.
ಇದು ಹೊಲದ ಗಂಡ ಹಾಡವ್ರ ಏನೇನ ಕೇಳ.
ಕೇಳತಾರೋ ಹೌದವಾ?
ಏ ಸೌಡ ಇಲ್ಲದ ಸಾರಿ ಹೇಳುವೆ ಸಂಕ ಊರಾಗ.
ನಿತ್ ಬಂದಾಗ
ಕೊತ್ತ ದೈವ ಎಲ್ಲ ಹೌದಾ ಹೌದಾ ಅನ್ನುವ ಹಂಗ.
ಅನ್ನೋರ ಹಂಗ
ನಿನ್ನ ಹೆಣ್ಣ ದೊಡ್ಡದು ಇದ್ರ ಕೂತೈತ್ಯಾಕ ಹೊರಗೀಗ? ಏ ಮೈಲಿಗೆ ಮುಡ್ಚಟ್ಟಿರ್ತೈತಿ ಅಂತ ಹೊರಗ ಅದು ಕೂತದ ಅಂತ.
ಹೌದು ಹೇಳ್ತಾನ
ಹೆಣ್ಣ ಕಮ್ಮಿ ಅಂತ ಹೇಳತೀರಿ ನಿತ್ತ.
ಮನ್ಯಾಗ
ಇದರ ಉತ್ತರ ತೆಗೆದ ಕೊಡ್ತನ ಅಜ್ಜ ನಿನ್ನ ಕೈಯಾಗ.
ನಿನ್ನ ಕೈಯಾಗ ಹಾಗೆ ಆಗ ಹಾಗೆ ಆಗ
ಮೊದಲ ಮೈಲಿಗೆ ಮೂಡ ಚಟ್ಟ ಹೆಣ್ಣಿಗೆ ಒಟ್ಟ ಇದ್ದಿದೆ.
ಇದೆಲ್ಲ ಯಾರಿಗಿತ್ತವ
ಇದು ಪ್ರಥಮದೊಳಗ ಇತ್ತ ನಿಮ್ಮ ಇಂದ್ರ ದೇವಾಗ.
ವಾಗ
ಬಗಲ ಒಳಗ ಕೌಂದಿ ಕಟ್ಕೊಂಡು ತಿರಗ ತೆದ್ದು ತಿರಗಂಗ. ಅಲ್ಲಿ ಆದಿಶಕ್ತಿ ನಡೆದಿಳಪ್ಪ ಅದೇ ಹಾದ್ಯಾಗ.
ಅದ್ಯಾಗ
ಏ ಕೌಂದಿ ಇವ ಕಟ್ಟುದು ನೋಡಿ ಆದಿಶಕ್ತಿ ಕೇಳತಾಳ,
ತಾಳು ಏನಂತವ
ಹಿಂಗ ಯಾಕ ಕೌಂದಿ ಕಟ್ಕೊಂಡದಿ ನಿನ್ನ ಬಗಲಾಗ?
ಯಾಗ
ಇದರ ಏನ ಅರ್ಥ ತಿಳಸ ಅಂದ್ಳು ಇಂದ್ರ.
ಆವಾಗ ಹಾಗೆ ಆಗ ಹಾಗೆ ಆಗ ಹಾಗೆ
ವಿಶ್ವಕರ್ಮ ಮಾಡಿರುವಂತ ಪಾಪ ಇಂದ್ರ ತಗೊಂಡಿದ್ದ.
ಆಗ ಹೌದವ.
ಆದ್ರ ಆದಿಶಕ್ತಿ ಹೇಳತಾಳ ಹೊಳ್ಳಿ ಇಂದ್ರಾಗ, ಇಪ್ಪತ್ತು ಮೊಳ ಸೀರ್ಯಾಗ ಮುಚ್ಚಿ ಹೋಗ್ತದಂದ್ಳು ಆವಾಗ. ಇದನ್ನ ನಾಲ್ಕು ಭಾಗ ಮಾಡೋಣಂದ್ರು ಒಂದೇ ಗಳಿಗ್ಯಾಗ. ಏ ಒಂದ ಭಾಗ ನೀರಿಗೆ ಕೊಟ್ರ ಒಂದ ಭಾಗ ಭೂಮಿಗೆ ಏಟ್.
ಹೌದಲ್ಲ
ಏ ಇನ್ನೊಂದು ಭಾಗ ಇಟ್ಟಾರಪ್ಪ ಗಿಡದ ಒಳಗ.
ಒಳಗ
ಇನ್ನ ಮತ್ತೊಂದು ಭಾಗ ಬಂದದಪ್ಪ ಹೆಣ್ಣಿಗೆ.
ಎನ್ನಿನ ಈಗ ಹಾಗೆ ಆಗ ಹಾಗೆ ಆಗ.